ಬೆಳ್ತಂಗಡಿಯ ವಾಣಿಜ್ಯ ಪೇಟೆ ಅಂತ ಕರೆಯಲ್ಪಡುವಂತಹ ಉಜಿರೆಯಲ್ಲಿ ನಾವಿರುವಂಥದ್ದು. ಉಜಿರೆಯಲ್ಲಿ ಈಗಾಗಲೇ ನಿನ್ನೆ ಒಂದು ಮರ ಬಿದ್ದು ಆಗಿರುವಂಥ ಅವಘಡವನ್ನು ನೀವೆಲ್ಲರೂ ನೋಡಿದ್ದೀರಿ. ಇದೀಗ ಮತ್ತೊಂದು ಮರ ಅದೇ ರೀತಿಯಂಥ ಅಪಾಯಕಾರಿಯಾಗಿದೆ. ಮಾವಂತೂರು ರೆಸಿಡೆನ್ಸಿಯ ಪಕ್ಕದಲ್ಲಿ ಅಥವಾ ಇಲ್ಲಿ ಉಜಿರೆಯ ಸರ್ಕಲ್ನ ಸಮೀಪವೇ ಇರುವಂಥ ಈ ಮರವು ಕೂಡ ಬಹಳ ಅಪಾಯಕಾರಿಯಾಗಿ ನಿಂತಿರುವಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಉಜಿರೆಯ ಪೇಟೆ ಅಂದರೆ ಚಾರ್ಮಾಡಿ ಹೋಗುವ ರಸ್ತೆಯಲ್ಲೂ ಕೂಡ ಕೆಲವೊಂದು ಮರಗಳಿರುವಂಥದ್ದು. ಇದನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಬೋದು, ಮರವನ್ನೂ ರಕ್ಷಣೆ ಮಾಡಿ ಅದು ಬೀಳದಂತೆ ಮಾಡುವುದು ಹೇಗೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅದು ಬಿದ್ದರೆ ಆಗುವಂತಹ ಅಪಾಯವನ್ನು ತಪ್ಪಿಸುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ಮುಂಜಾಗ್ರತಾ ಕ್ರಮಗಳಾಗಿ ಕೆಲವು ಗೆಲ್ಲುಗಳನ್ನು ಕಡಿಯುವಂಥದ್ದು, ಇಂಥದ್ದೇನಾದರೂ ಮಾಡಬೇಕು ಅನ್ನುವಂತಹದ್ದು ಸ್ಥಳೀಯರ ನಿನ್ನೆಯ ವಾದವೂ ಕೂಡ ಆಗಿತ್ತು. ಅದೇ ರೀತಿಯಾಗಿ ಇದೀಗ ನಾವು ಉಜಿರೆಯಿಂದ ಬೆಳ್ತಂಗಡಿಗೆ ಹೋಗುವ ರಸ್ತೆಯಲ್ಲಿ ಬಹಳ ತೊಂದರೆಗಳು ಆಗುವಂಥ ಮತ್ತು ಅಪಾಯ ಆಗುವಂತಹ ಸನ್ನಿವೇಶಗಳಿದ್ದಾವೆ. ಯಾಕೆಂತಂದ್ರೆ ಬೆಳ್ತಂಗಡಿಗೆ ಹೋಗುವ ರಸ್ತೆಯಲ್ಲಿ ಕೆಲವೊಂದು ಮರಗಳು ಇವತ್ತೋ ನಾಳೆಯೋ ಬೀಳುವಂತಹ ಪರಿಸ್ಥಿತಿಯಲ್ಲಿ ಇದೆ ಅನ್ನುವಂಥದ್ದು. ನಾವೀಗ ಆ ನಿನ್ನೆ ಮರ ಬಿದ್ದಂತಹ ಒಂದು ಪ್ರದೇಶ ಏನಿದೆ ಅಲ್ಲಿಂದ ಅದರ ಪಕ್ಕದಲ್ಲೇ ಇರುವಂತಹದ್ದು ಮತ್ತೊಂದು ಮಾವಿನ ಮರ. ಈ ಮಾವಿನ ಮರವೂ ಕೂಡ ಕೆಳಭಾಗದಲ್ಲಿ ಟೊಳ್ಳಾಗಿದೆ ಅನ್ನುವಂಥದ್ದು ಸ್ಥಳೀಯರ ವಾದ. ನೋಡುವ, ಅದನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ಅದರ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಮರ ಇದೆ, ಅದು ಅಷ್ಟೊಂದು ಅಪಾಯಕಾರಿ ಅಂತ ಅನ್ಸೋದಿಲ್ಲ. ಬದಲಾಗಿ ಈ ಮಾವಿನ ಮರವೂ ಕೂಡ ಒಂದು ರೀತಿಯಲ್ಲಿ ಅಪಾಯಕಾರಿ ಅಂತ ಅನ್ಸುತ್ತೆ ಒಂದು ವೇಳೆ ಬಿದ್ದರೆ ಅನ್ನುವಂಥದ್ದು. ಇಲ್ಲಿ ಕೆಳಭಾಗದಲ್ಲಿ ಟೊಳ್ಳಾಗಿದೆ ಅನ್ನುವಂಥದ್ದು ಕೆಲವರ ವಾದ. ಅದರ ಜೊತೆಗೆ ಮಾವಿನ ಮರದ ಬುಡವನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇದೀಗ ಮಾವಿನ ಮರದ ಬುಡವನ್ನು ತಾವೀಗ ನೋಡ್ತಾ ಇದ್ರಿ, ಟೊಳ್ಳಾಗಿರುವಂತಹದ್ದು ನಿಜ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದು ಮಾವಿನ ಮರ, ಮಾವಂತೂರು ರೆಸಿಡೆನ್ಸಿಯ ಮುಂಭಾಗದಲ್ಲಿರುವಂಥ ಮಾವಿನ ಮರ. ಇದೀಗ ನಾವು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಮರಗಳು ಇದಾವೆ ಅನ್ನುವಂಥದ್ದು. ಅದರ ಜೊತೆಗೆ ಇಲ್ಲೊಂದು ಅಪಾಯಕಾರಿ ಮರಗಳಿರುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಇಲ್ಲಿ ಸ್ಥಳೀಯರಿದ್ದಾರೆ, ಮಾತನಾಡಿಸಬೇಕು. ಸರ್, ಹೇಗಿದೆ ಅಪಾಯಕಾರಿ ಮರಗಳು? ನಿನ್ನೆ ಒಂದು ಅವಘಡ ಆಗಿದೆ, ಇವತ್ತು ನಾವು ಇಲ್ಲಿ ಯಾವ ರೀತಿಯಾಗಿ ರೋಡ್ ಸೈಡ್ನಲ್ಲಿರುವಂಥ ಮರಗಳು ಹೇಗಿದೆ ಅನ್ನುವಂಥದ್ದು ತೋರ್ಸಕ್ಕೆ ಬಂದಿದ್ವಿ. ಏನ್ ಹೇಳ್ತೀರಿ?
ಅಲ್ಲಿ ಈಗಾಗಲೇ ತೆಗೆದ ಒಂದು ಮರ ಬಿದ್ದಾಗಿದೆ ನಿನ್ನೆ. ಒಬ್ಬರಿಗೆ ಜೀವ ಪ್ರಾಣ ಪ್ರಾಣಾಗಿದ್ದಾರೆ ಪ್ರಾಣಾಪಾಯದಿಂದ. ಇನ್ನು ಅದರ ಹತ್ತಿರ ದೊಡ್ಡ ಮಾವಿನ ಮರ ಒಂದು, ಅದು ಯಾವುದೇ ಕ್ಷಣದಲ್ಲಿ ಬೀಳುವ, ಅದರ ಬುಡದಲ್ಲಿ ಏನಿಲ್ಲ, ಗೋಳೆಯಾಗಿದೆ. ಯಾವುದೇ ಕ್ಷಣದಲ್ಲಿ ಆ ದೊಡ್ಡ ಮರ ಬೀಳಬಹುದು. ಕೆಳಗೆ 5-6 ಮರಗಳು ಎಲ್ಲ ಮಾರ್ಗಕ್ಕೆ ಹೊಂದಿಕೊಂಡಿದೆ ಎಲ್ಲ. ಅದು ಯಾವ ಕ್ಷಣದಲ್ಲಿ ಬೀಳಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಹೆದ್ದಾರಿ ಇಲಾಖೆಯವರು ಮಾಡಿದ ಈ ಸೊಳ್ಳೆ ಗುಂಡಿಗಳು, ಸೊಳ್ಳೆ ಉತ್ಪಾದನಾ ಕೇಂದ್ರಗಳು, ಅದು ಕೂಡ ಜನರಿಗೆ ಅಪಾಯವನ್ನು ತಂದೊಡ್ಡಿದೆ. ಡೆಂಗ್ಯೂ, ಮಲೇರಿಯಾ ಅಲ್ಲಿ ಹರಡುತ್ತಾ ಇದೆ ಈಗಲೇ. ಅದಕ್ಕೆ ಕೂಡ ಇನ್ನು ತುಂಬ ಅಪಾಯ ಆಗಬಹುದು ಇದರಿಂದಾಗಿ ಎಲ್ಲ.
ಈಗ ಮರ ಕೆಲವೊಂದು ಬಹಳ ಅಪಾಯಕಾರಿಯಾಗಿ ಕಾಣ್ತಾ ಇದೆ.
ಹೌದು, ದೊಡ್ಡ ಅದು ನೋಡಿ, ಅದು ದೊಡ್ಡ ಈ ದೇವದಾರು ಮರಗಳು, ಅದು ಯಾವುದೇ ಕ್ಷಣದಲ್ಲಿಯೂ ಬೀಳ್ಬೋದು. ಅದರ ಬುಡಕ್ಕೆ ಏನು ಬಲ ಇಲ್ಲ ಹೆಚ್ಚು. ಈಗ ತಾಯಿ ಬೇರು ಅಂತ ಇಲ್ಲ ಆ ಮರಗಳಿಗೆ. ಅದು ಇಡೀ ಹರಡ್ತಾ ಇರ್ತದೆ. ಈಗ ಅದರ ಬುಡದಲ್ಲಿ ಮಣ್ಣು ತೆಗೆದ ಕಾರಣ ಅದು ಮರದ ಬುಡ, ಮರದ ಬೇರು ತುಂಬ ಲೂಸ್ ಆಗಿದೆ ಈಗ.
ಈಗ ಪರಿಹಾರ ಅಂತ ನಿನ್ನೆ ಅಲ್ಲಿ ಘಟನೆ ಆದಕ್ಕೆ ಪರಿಹಾರ ಯಾರು ಕೊಡಬೇಕು?
ಇದು ಹೆದ್ದಾರಿ ಇಲಾಖೆಯವರು ಕೊಡಬೇಕು. ಹೆದ್ದಾರಿ ಇಲಾಖೆಯವರಿಗೆ ಇದನ್ನು ಹಸ್ತಾಂತರ ಮಾಡಿದ್ದಾರೆ ಅವರು, ಸರ್ಕಾರ ಈಗಲೇ ಅವರಿಗೆ. ಹೆದ್ದಾರಿ ಇಲಾಖೆಯವರು ಮತ್ತು ಈ ಕಾಂಟ್ರಾಕ್ಟ್ಗಳು ಕೊಡಬೇಕು. ಹೌದು.
ಇದು ಹೆದ್ದಾರಿ ಇಲಾಖೆಯವರು ಕೊಡಬೇಕು ಅನ್ನುವಂಥದ್ದು ಇಲ್ಲಿಯವರ ವಾದ. ಮತ್ತೆ ಅದರ ಜೊತೆಗೆ ಮರ ಹೇಗಿದೆ ಅನ್ನುವಂಥದ್ದು ತೋರಿಸ್ತಾ ಬರ್ತೇವೆ. ಇಲ್ಲಿ ನೋಡಿ, ಮತ್ತೆ ಎರಡು ಮರಗಳು ಇಲ್ಲಿ ರೋಡ್ ಸೈಡ್ನಲ್ಲೇ ಇರುವಂತಹ ಮತ್ತೆರಡು ಮರಗಳನ್ನು ನಾವು ನಿಮಗೆ ತೋರಿಸ್ತೀವಿ. ಸದರ್ನ್ ರಬ್ಬರ್ನ ಮುಂಭಾಗದಲ್ಲಿರ್ತಕ್ಕಂತಹ ಮರಗಳನ್ನು ನಾವು ನಿಮಗೆ ತೋರಿಸ್ತೀವಿ. ಹೇಗಿದೆ ಇಲ್ಲಿಯ ಸದರ್ನ್ ರಬ್ಬರ್ನ ಮುಂಭಾಗದಲ್ಲಿರುವಂತಹ ಮರಗಳು ಅನ್ನುವಂಥದ್ದನ್ನ ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಹೋಗ್ತೀವಿ. ಎಸ್, ಇದೀಗ ಮರದ ಅಡಿಯಲ್ಲಿದ್ದೇವೆ. ಏನು ಮರ ಇದೆ, ಆ ಒಂದು ದೇವದಾರು ಮರ ಅಂತ ಇದನ್ನ ಕರೀತಾರೆ. ಆ ದೇವದಾರು ಮರದ ಅಡಿಯಲ್ಲಿ ಇರುವಂತಹದ್ದು. ಇಲ್ಲಿ ಈ ಮರದ ಕೊಂಬೆಗಳು ಬೀಳುವಂತಹ ಅಪಾಯ ಇದ್ದೇ ಇದೆ. ಅದರ ಜೊತೆಗೆ ಅಲ್ಲೊಂದು ಮರ ನಿಂತಿರುವಂತಹ ರೀತಿಯನ್ನ ನೋಡಿ. ಬಹಳ ವಿಶೇಷವಾಗಿ ಈ ಮರಗಳಿಗೆ ಈಗಾಗಲೇ ಹೆದ್ದಾರಿ ಇಲಾಖೆ ಒಂದು ಗುರುತನ್ನ ಹಾಕಿದೆ. ನಾವು ಆ ಗುರುತನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಎಲ್ಲ ಮರಗಳಿಗೂ ಕೂಡ ಹೆದ್ದಾರಿ ಇಲಾಖೆ 78, ಈ ಮರ ನಂಬರ್ ಸಂಖ್ಯೆ 78, ಇದು ಹೈವೇಗೆ ಹೋಗುತ್ತೆ ಅನ್ನುವಂಥದ್ದಕ್ಕೆ ಗುರುತು. ಅದರ ಜೊತೆಗೆ ಇಲ್ಲಿ ನೋಡಿ, ಒಂದು ಅಪಾಯಕಾರಿ ಮರ ಇದು, ಇವತ್ತೋ ನಾಳೆಯೋ ಬೀಳುವಂತಹ ಪರಿಸ್ಥಿತಿಯಲ್ಲಿ ಇದೆ ಆ ಮರ. ಇದು ಖಂಡಿತವಾಗ್ಲೂ ಒಂದು ರೀತಿಯಲ್ಲಿ ಅಪಾಯ, ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ರೀತಿಯಲ್ಲಿದೆ. ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ ನೋಡು, ಅದರ ಸಮೀಪಕ್ಕೆ ಹೋಗಿ ಅಲ್ಲಿಯ ಪರಿಸ್ಥಿತಿಯನ್ನು ಕೂಡ ವಿವರಿಸ್ತೇವೆ. ಇದು ಬಹಳ ಆ ಒಂದು ಅಪಾಯಕಾರಿ ಮರವಾಗಿ ಗೋಚರಿಸ್ತಾ ಇದೆ. ಇಲ್ಲಿ ನೋಡುವ ಪ್ರಕಾರ ಇದು ಇವತ್ತೋ ನಾಳೆಯೋ ಬೀಳ್ತದೆ ಅನ್ನುವಂತಹ ಪರಿಸ್ಥಿತಿ ಇದೆ. ಎಸ್, ಕಾರಿ ಮರವನ್ನ ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಬಿದ್ದರೂ ಕೂಡ ಇನ್ನೊಂದೇನಾದ್ರೂ ಅವಘಡ ಆಗೋದ್ರಲ್ಲಿ ಯಾವುದೇ ರೀತಿಯಂತಹ ಅನುಮಾನ ಇಲ್ಲ. ಆದ್ರಿಂದ ಇವುಗಳನ್ನ ಆದಷ್ಟು ಬೇಗ ತೆರವುಗೊಳಿಸುವುದೇ ಉತ್ತಮ. ಯಾಕಂತಂದ್ರೆ ಹೇಗೂ ಇವತ್ತೋ ನಾಳೆಗೋ ಇದು ತೆರವಾಗುವಂತಹ ಮರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ಈಗಾಗಲೇ ಅದನ್ನ ಗುರುತು ಹಾಕಿದ್ದಾರೆ. ಎಸ್ ನೋಡಿ, ಆ ಮರದ ಸಮೀಪಕ್ಕೆ ಬಂದಿದ್ದೇವೆ. ಇಲ್ಲಿರ್ತಕ್ಕಂತಹ ಮರಗಳನ್ನು ನೋಡಿದ್ರೆ ಎಷ್ಟು ಅಪಾಯಕಾರಿ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಈ ಮರ ಸಂಪೂರ್ಣ ಹೋಗಿದೆ ನೋಡಿ. ಅದರಲ್ಲಿ ಇನ್ನೂ ಕೂಡ ಒಂದು ಗೆಲ್ಲು ಈ ಕಡೆ ಇದೆ. ಇದು ಮಾವಿನ ಮರ, ಇದು ಕೂಡ ಸಂಪೂರ್ಣ ಇವತ್ತೋ ನಾಳೆಯೋ ಅನ್ನುವಂಥ ಪರಿಸ್ಥಿತಿ ಈ ಈ ಈ ಮಾವಿನ ಮರದ್ದು. ನೋಡಿ, ಟೊಂಗೆಗಳೆಲ್ಲ ಟೊಳ್ಳಾಗಿವೆ, ಇವತ್ತೋ ನಾಳೆಯೋ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಇದೆ. ಅದರ ಪಕ್ಕದಲ್ಲಿ ಇರ್ತಕ್ಕಂತಹದ್ದು ಮತ್ತೊಂದು ಅಪಾಯಕಾರಿ ಮರ ನೋಡಿ, ಇದು ಬಿದ್ದರೆ ಎಲ್ಲವೂ ಕೂಡ ಬೀಳ್ತದೆ ಅನ್ನುವಂಥದ್ದು.
ಮರ ಸಂಖ್ಯೆ 66, ಮರ ಸಂಖ್ಯೆ 66 ಅಂದ್ರೆ ಆ ಹೆದ್ದಾರಿ ಇಲಾಖೆಯವರು ಗುರುತಿಸಿರುವಂಥ ಸಂಖ್ಯೆ 66, ಜೊತೆಗೆ 63, 68 ಎಲ್ಲವೂ ಕೂಡ ಇಲ್ಲೇ ಇದೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಈ ಮರಗಳು, ಬೃಹದಾಕಾರವಾಗಿರುವಂಥ ಈ ಮರಗಳು ಕೂಡ ಅಪಾಯವನ್ನ ತಂದೊಡ್ಡುದ್ರಲ್ಲಿ ಯಾವುದೇ ರೀತಿಯಂತ ಅನುಮಾನ ಇಲ್ಲ. ನೋಡಿ, ಆ ಕಡೆಯಿಂದ ವಾಹನಗಳು ಬರ್ತಾ ಇದ್ದಾವೆ, ಇಲ್ಲಿ ಮರ ಇದೆ, ಆ ಕಡೆಯಿಂದ ವಾಹನಗಳು ಬರ್ತಾ ಇದ್ದಾವೆ. ಇಷ್ಟರ ತನಕ ನೆರಳಾಗಿದ್ದಂತಹ, ನೆರಳಿಗೆ ನೆರಳು ನೀಡ್ತಾ ಇದ್ದಂತಹ ಮರ ಇವತ್ತು ಅದನ್ನು ತೆಗಿಬೇಕು ಅನ್ನುವಂತಹದನ್ನು ಯಾಕೆ ಹೇಳ್ತಾ ಇದ್ದೇವೆ ಅಂದ್ರೆ, ಹೇಗೂ ಈ ಮರವನ್ನು ತೆಗಿತಾರೆ, ಅದರ ಜೊತೆಗೆ ಇದು ಅಪಾಯವನ್ನ ತಂದೊಡ್ಡುವಂತಹ ರೀತಿಯಲ್ಲಿ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರವಾಗ್ತದೆ. ಇಂತಹ ಬೃಹತ್ತಾಕಾರದ ಮರಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ರಾಮಕೃಷ್ಣ ನಗರದ ಕ್ರಾಸಿನ ಪಕ್ಕದಲ್ಲಿರ್ತಕ್ಕಂಥದ್ದು. ಎದುರುಗಡೆ ರಾಜಲೀಲಾ ರೆಸಿಡೆನ್ಸಿ ಇದೆ, ಅದರ ಮುಂಭಾಗದಲ್ಲಿರ್ತಕ್ಕಂಥ ಬೃಹತ್ ಆಕಾರದ ಮರ. ಇವುಗಳು ಕೂಡ ಅಪಾಯವನ್ನ ತಂದೊಡ್ಡೋದ್ರಲ್ಲಿ ಯಾವುದೇ ರೀತಿಯಂತ ಅನುಮಾನ ಇಲ್ಲ. ಅಂತಹದೊಂದು ಅಪಾಯಕ್ಕೆ ಕಾರಣ ಆಗಬಹುದು ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇದೆ. ನೀವೀಗ ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಈ ಬೃಹದಾಕಾರದ ಮರ ಇದೆ ಅನ್ನುವಂಥದ್ದು. ನೋಡಿ, ಇದು ಈ ಮರ ರಾಜಲೀಲಾ ರೆಸಿಡೆನ್ಸಿಯ ಮುಂಭಾಗದಲ್ಲಿರ್ತಕ್ಕಂಥದ್ದು ಇಡೀ ರಸ್ತೆಯನ್ನು ಆವರಿಸಿಕೊಂಡಿದೆ. ಬಹಳಷ್ಟು ವರ್ಷಗಳ ಕಾಲ ನೆರಳನ್ನು ನೀಡಿ ಬಹಳಷ್ಟು ಜನರನ್ನ ಆ ನೆರಳಿನಲ್ಲಿ ರಕ್ಷಿಸಿದೆ, ಅದು ಕೂಡ ಸತ್ಯವೇ. ಆದರೆ ಈಗ ಅಪಾಯಕಾರಿಯಾಗಿ ನಿಂತಿದೆ. ಜೊತೆಗೆ ಹೈವೇಗೆ ಇದನ್ನು ಗುರುತಿಸಲಾಗಿದೆ. ಈಗಾಗಲೇ ಅದನ್ನು ಆ ಮರವನ್ನು ಕೂಡ ಗುರುತಿಸಲಾಗಿದ್ದು, ಜೊತೆಗೆ ಎಲ್ಲ ಇಂತಹ ಮರಗಳು ಬಹಳ ದೊಡ್ಡ ಅಪಾಯವನ್ನು ತಂದೊಡ್ಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಅಂತಹದೊಂದು ಅಪಾಯಕಾರಿ ಮರವಾಗಿ ಇಲ್ಲಿ ನಿಂತಿವೆ. ಇವುಗಳಿಗೆ ಯಾವ ರೀತಿಯಾಗಿ ಇದನ್ನ, ಈ ಸಮಸ್ಯೆಯನ್ನು ಬಗೆಹರಿಸಬಹುದು ಅನ್ನುವಂಥದ್ದು ಕೂಡ ಪ್ರಮುಖ ವಿಚಾರ. ಎಸ್, ಸಿದ್ಧವನದ ಸಮೀಪ ಮರ ಬಿದ್ದು 2 ಬಾರಿ ಅಪಘಾತಗಳು ಸಂಭವಿಸಿದ ನಂತರ ನಾವು ಸಿದ್ಧವನದ ಸಮೀಪದ ವರದಿಯನ್ನು ಮಾಡಿದ ಕೂಡಲೇ ಅರಣ್ಯ ಇಲಾಖೆಯವರು ಕೂಡಲೇ ಅದಕ್ಕೆ ಸ್ಪಂದನೆ ನೀಡಿದರು. ಸ್ಪಂದನೆ ನೀಡಿದ್ದು ಮಾತ್ರ ಅಲ್ಲ, ಅವರೆಲ್ಲರೂ ಕೂಡ ಈ ಮರವನ್ನು ತೆಗೆಯುವಂತಹ ಕುರಿತು ಬಹಳಷ್ಟು ಮುತುವರ್ಜಿಯನ್ನು ವಹಿಸಿದ್ರು. ಅದು ಆ ಒಂದು ಪ್ರಯಾಣಿಕರಲ್ಲಿ ಸ್ವಲ್ಪ ಮಟ್ಟಿಗೆ ಖುಷಿಯನ್ನ ಕೊಟ್ಟಿದೆ. ಅಂದ್ರೆ ಆ ಪ್ರಯಾಣಿಕರಿಗೆ ಒಂದು ಭಯವನ್ನ ದೂರ ಮಾಡಿದೆ. ಈಗ ನಾವು ಮತ್ತೊಂದು ಮರದ ಹತ್ರ ಇದ್ದೇವೆ. ಎಸ್, ಇಲ್ಲಿರ್ತಕ್ಕಂಥ ಅಪಾಯಕಾರಿ ಮರಗಳ ಬಗ್ಗೆ ಮತ್ತೊಬ್ರು ಮಾತಾಡ್ತಾರೆ. ಹೇಗುಂಟು ಮರಗಳು?
ಮರಗಳು ಎಲ್ಲ ರೋಡಿಗೆ ಇದಾಗಿದೆ, ಬೀಳಲಿಕ್ಕೆ ಆಗಿದೆ. ಇಲ್ಲಿ ಒಂದು ಮರ ಕಾಣ್ತದಲ್ಲ, ದೊಡ್ಡ ಮರ.
ಆದಷ್ಟು ಬೇಗ ಈ ಮರವನ್ನ ತೆರವುಗೊಳಿಸಬೇಕು ಅಥವಾ ಇಲ್ಲಿ ರೋಡಿಗೆ ಬೀಳದಂತಹ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದು ಸ್ಥಳೀಯರ ಮಾತು, ಜೊತೆಗೆ ನಮ್ಮ ಒತ್ತಾಯ ಕೂಡ. ಯಾಕಂತಂದ್ರೆ ನಿನ್ನೆ ಆದಂತಹ ಘಟನೆಯ ನಂತರ ಅಂತಹ ಘಟನೆಗಳು ಮರುಕಳಿಸಬಾರ್ದು. ಅಂತಹ ಘಟನೆಗಳು ಮರುಕಳಿಸಿದ್ರೆ ಯಾವುದೋ ಒಂದು ಮನೆ ಸಂಪೂರ್ಣವಾಗಿ ಕತ್ತಲಿಗೆ ಹೋಗುತ್ತೆ. ಆದ್ರಿಂದ ಇಂತಹ ಘಟನೆಗಳಿಗೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಇದಕ್ಕೆ ಹೆದ್ದಾರಿ ಇಲಾಖೆಯೋ ಅಥವಾ ಅರಣ್ಯ ಇಲಾಖೆಯೋ ಗೊತ್ತಿಲ್ಲ. ಆದರೆ ಎರಡೂ ಇಲಾಖೆಯವರು ಒಂದು ಒಪ್ಪಂದದ ಮೇರೆಗೆ ಅಥವಾ ಒಂದು ಒಟ್ಟುಗೂಡುವಿಕೆಯಲ್ಲಿ ಇದನ್ನು ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ನಿಶಾಂತ್ ಬಂಗೇರ ಜೊತೆಗೆ ದಾಮೋದರ್ ದೊಂಡೋಲೆ, ಸುದ್ದಿ ನ್ಯೂಸ್, ಉಜಿರೆ.